ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಬಲ್.
ಯುವಕರಿಂದ ದತ್ತ ಮಂದಿರ ಸ್ವಚ್ಛತಾ ಕಾರ್ಯ. ರಾಮದುರ್ಗ ಪಟ್ಟಣದ ಪಡಕೋಟ್ ಗಲಿಯ ಮಲಪ್ರಭಾ ನದಿ ದಡದಲ್ಲಿರುವ ದತ್ತ ಮಂದಿರವನ್ನು ಯುವಕರು ಸ್ವಚ್ಛ ಮಾಡಿದರು. ಕಳೆದ ಬಾರಿ ಬಂದ ಪ್ರವಾಹದಿಂದ ದತ್ತ ಮಂದಿರ ಮುಳುಗಿತ್ತು. ಕಾರಣ ಇಂದು ಯುವಕರೆಲ್ಲ ಸೇರಿಕೊಂಡು ದತ್ತ ಮಂದಿರವನ್ನು ಸ್ವಚ್ಛಗೊಳಿಸಿದರು. ಇಂದು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭಿಸಿ ಎರಡು ಗಂಟೆಗಳ ಕಾಲ ಸ್ವಚ್ಛತಾ ಕಾರ್ಯವನ್ನು ಮಾಡಿದರು. ಈ ಮಂದಿರ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಪ್ರತಿ ಬಾರಿ ನದಿಗೆ ನೀರು ಬಂದಾಗ ಪ್ರಥಮವಾಗಿ ನೀರು ಬರೋದು ಈ ಮಂದಿರಕ್ಕೆ. ಈ ಹಿನ್ನೆಲೆ ಈ ಬಾರಿ ಕೂಡ ನೀರು ಬಂದು ಮಂದಿರ ತುಂಬ ನದಿಯ ಹುದುಲು ನಿಂತಿತ್ತು. ಇದನ್ನು ಅರಿತ ಯುವಕರು ಸೇರಿಕೊಂಡು ಇಂದು ಬೆಳಿಗ್ಗೆ ಸ್ವಚ್ಛತಾ ಕಾರ್ಯವನ್ನು ಮಾಡಿದರು. ಈ ವೇಳೆ ಚಂದ್ರಕಾಂತ್ ಹೊಸಮನಿ, ಭೂಷಣ್ ದಾತೆ, ವಿಜಯ್ ಗುಡದಾರಿ, ಮಹಾಂತೇಶ್ ಹವಳ್ಕೋಡ್, ನವೀನ್ ಎಲಗಾರ್, ರಮೇಶ್ ಲೋಹಾರ್, ಶಿವಾನಂದ ಜಾಧವ್, ಜೈ ಭೀಮ್ ಯುವ ಜಾಗೃತಿ ಸೇನೆಯ ರಾಜ್ಯಾಧ್ಯಕ್ಷ ಅಭಿಜಿತ್ ಎಂ, ನಿಂಗಪ್ಪ ಕರಿಗಾರ್ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು.